ಎಲ್ರಿಗೂ ನಮಸ್ಕಾರ. ಮೊದಲನೇದಾಗಿ ಈ ಒಂದು ಕಷ್ಟಕರವಾದ ದಾರಿನ ಛಲದಿಂದ ಸಾಧಿಸೋದಕ್ಕೆ ಕಿಶೋರ್ ಅವರಿಗೆ, ನಿರ್ದೇಶಕರಿಗೆ ನಾನು ಅಭಿನಂದನೆಗಳನ್ನ ಸಲ್ಲಿಸ್ತೀನಿ. Because cinema ಮಾಡೋದು ಸುಲಭ ಅಲ್ವೇ ಅಲ್ಲ. ಅದು ಹೊಸ ತಂಡ ಕಟ್ಕೊಂಡು ಈಗಲೇ ಇದ್ರದ್ದು ಬ್ಯಾಕ್ ಸ್ಟೋರಿ ಎಲ್ಲ ನನಗೆ ಗೊತ್ತಾಗಿರ್ಲಿಲ್ಲ. ಈ ಪ್ರೊಡ್ಯೂಸರ್ ಹೇಗೆ ಆ ಮಳೆಯಲ್ಲಿ ಹೋಗಿದ್ದು, ಪ್ರತಿಯೊಂದು ಕೂಡ ನಿಮ್ಮ ಪ್ಯಾಷನ್ನ ತೋರಿಸುತ್ತೆ. ಅದೀಗ ಟ್ರಾನ್ಸ್ಲೇಟ್ ಕೂಡ ಆಗಿದೆ. ಫಸ್ಟ್ಲಿ ನನ್ನನ್ನು ಈ ಪಾತ್ರಕ್ಕೆ ಆಯ್ಕೆ ಮಾಡ್ಕೊಂಡಿದ್ದಕ್ಕೆ, ಇಷ್ಟು ಬ್ಯೂಟಿಫುಲ್ ಆಗಿ ಇಂಟೆನ್ಸ್ ಆಗಿ ಬರ್ದಿರೋದಕ್ಕೆ ತುಂಬ thanks, ತುಂಬ thanks. ನನಗೆ ಹಾರ್ಟ್ ಫೆಲ್ಟ್ thanks. Actually ಇದು ನನ್ನ ಕ್ಯಾಂಗರೂ ರಿಲೀಸ್ ಆದರೆ ನನ್ನ 5ನೇ ಸಿನಿಮಾ. ಧಾರಾವಾಹಿ ಮೂಲಕ ನಾನು ಗುರುತಿಸ್ಕೊಂಡಿದ್ರು ಕೂಡ, ಅಂದರೆ ಅದಕ್ಕೊಂದು ವೈಡ್ ರೇಂಜ್ ಇರುತ್ತೆ, ಹಾಗಾಗಿ ಜಾಸ್ತಿ ಧಾರಾವಾಹಿ ಮೂಲಕ ನನ್ನನ್ನು ಗುರುತಿಸ್ತಾರೆ. ಆದರೆ ಸಿನಿಮಾ ದಾರಿನಲ್ಲಿ ನಾನು ಪ್ರಯತ್ನ ಮಾಡ್ತಾನೆ ಬಂದಿದ್ದೀನಿ. ಸಿನ್ಸ್ my first film Rajahamsa, ಆಗ್ಲೂ ಕೂಡ ಒಳ್ಳೆ ರೆಸ್ಪಾನ್ಸ್ ಬಂದಿತ್ತು. ನಾನು ಮಾಡಿದ ಒಂದು ಅದಾದ್ಮೇಲೆ ಟಕ್ಕರ್ ಅಂತ ಒಂದು ಸಿನಿಮಾ ಮಾಡಿದೆ. ಕ್ಷಮಿಸಿ ನಿಮ್ಮ ಖಾತೆಯಲ್ಲಿ ಹಣವಿಲ್ಲ, ಆ್ಯಕ್ಚುಲಿ ಇಲ್ಲೇ ಇದ್ದಾರೆ ಸಿಲ್ಕ್ ಮಂಜು ಸರ್, ಅದರ ಪ್ರೊಡ್ಯೂಸರ್. ಅದು ನನ್ನ ಮೂರನೇ ಸಿನಿಮಾ. ಇವತ್ತಷ್ಟೇ ನೈಟ್ ಕರ್ಫ್ಯೂ ರಿಲೀಸ್ ಆಯಿತು. ನಾನು ಸಿನಿಮಾಲಿ ಗುರ್ತಿಸ್ಕೋಬೇಕು ಅನ್ನೋ ಪ್ರಯತ್ನ ನಿರಂತರವಾಗಿ ಇದ್ದೇ ಇದೆ. ಆದರೆ ಅದು ಎಲ್ಲೋ ಒಂದ್ ಕಡೆ ಎಡವತ್ತೆ ಅಥವಾ ಗುರ್ತಿಸ್ಕೊಳ್ಳಲ್ಲ, ಸಿನಿಮಾ ಚೆನ್ನಾಗಿದೆ ಅಂತ ಆಮೇಲೆ ರಿಪೋರ್ಟ್ ಬರುತ್ತೆ, ಅಥವಾ ಯೂಟ್ಯೂಬಲ್ಲಿ ನೋಡ್ತಾರೆ, ಟಿವಿಲಿ ನೋಡ್ತಾರೆ, ನೀವು ಚೆನ್ನಾಗಿ ಮಾಡಿದ್ರಿ ಅಂತಾರೆ. ಹಾಗಾಗಿ ಒಂದು ಫುಲ್ ಫ್ಲೆಜ್ಡ್ ಆಗಿ ಗುರ್ತಿಸ್ಕೊಳ್ಳೋಕೆ ತುಂಬಾ ಕಷ್ಟ ಆಗ್ತಾ ಇದೆ ಇನ್ನೂ ಕೂಡ. ಬಟ್ ನನ್ನ ಅನುಭವದ ಪ್ರಕಾರ, ಒಂದು ಆ ಇಂಟ್ಯೂಷನ್ ಪ್ರಕಾರ, ನನ್ನ ಈ 5 ಸಿನಿಮಾದಲ್ಲಿ ಕ್ಯಾಂಗರೂ ಸಿನಿಮಾ ನಾನು ಮಾಡಿರುವಂತಹ ಬೆಸ್ಟ್ ಸಿನಿಮಾ ಆಗತ್ತೆ ಅಂತ ನನಗೆ ತುಂಬಾ ಕಾನ್ಫಿಡೆನ್ಸ್ ಇದೆ. ಅಂಡ್ ಆದಿತ್ಯ ಅವ್ರ ಬಗ್ಗೆ ಹೇಳಬೇಕು, ಸುಮಾರು ವರ್ಷಗಳಿಂದ ಇವ್ರನ್ನ ಬೇರೆ ಬೇರೆ ತರ ನೋಡ್ಬೇಕು, ಮಾಸ್ ಹೀರೋ ಆಗಿ ಒಂದೇ ಅಲ್ಲದೆ ಬೇರೆ ಬೇರೆ ತರ ನೋಡ್ಬೇಕು ಅಂತ ಎಷ್ಟೋ ಜನ ಅಭಿಮಾನಿಗಳು ಅನ್ಕೊಂಡಿರ್ತಾರೆ. ಆದ್ರೆ ನಾನು ಕೂಡ ಒಬ್ಳು. ಅವ್ರ ಹತ್ರದಿಂದ ನೋಡಿದಾಗ ಅವರು ಪಕ್ಕಾ ಕನ್ನಡದ ಹುಡುಗ, ಅಷ್ಟು ಚಂದದ ಭಾಷೆ, ಮೈಸೂರು ಹುಡುಗ. ನಾನು ಅವ್ರ ಮೈಸೂರು ಸ್ಯಾಂಡಲ್ ಸೋಪ್ನ ಕೂಡ ಅದನ್ನೇ ಯೂಸ್ ಮಾಡ್ತೀವಿ ಅನ್ನೋ ಅಷ್ಟು ದೇಸಿ. ನಾನು ಸಿಕ್ಕಾಪಟ್ಟೆ ಮಾತಾಡಿದೀನಿ ಅವ್ರ ಜೊತೆಗೆ. ಅವ್ರ ಬಗ್ಗೆ ನಮಗೆ ಗೊತ್ತೇ ಇರಲ್ಲ. ಆ ಥರದ್ದು ಒಂದು ಇನ್ನೊಂದು ಶೇಡ್ ಆಫ್ ಆದಿತ್ಯ ಅವ್ರು ನಾವೆಲ್ಲರೂ ನೋಡ್ಬೇಕು. ಸಚ್ ಅ ಸ್ವೀಟ್ ಪರ್ಸನ್ ಅನ್ನೋದು ನಾವು ನೋಡಿರೋದೆಲ್ಲ ಅವರು ಹೊಡಿತಾರೆ ಆ ಥರದ್ದು ಒಂದು ಇಮೇಜ್ನಲ್ಲಿ. ಬಟ್ ಅವ್ರ ಜೊತೆಗೆ ಮಾತಾಡ್ದಾಗಲೇ ಗೊತ್ತಾಗೋದು ಅವ್ರು ಎಷ್ಟು ಸಿಂಪಲ್ ವ್ಯಕ್ತಿ ಅಂತ. ಸೊ ಈ ಥರದ ಪಾತ್ರಗಳ ಮೂಲಕ ಅವರು ಇನ್ನಷ್ಟು ಕನ್ನಡಿಗರ ಮನ ತಲುಪಬೇಕು ಅಂತ ನನಗನ್ಸುತ್ತೆ. ಅವ್ರ ಜೊತೆಗೆ ಆ್ಯಕ್ಟ್ ಮಾಡಿದ್ದು ನನಗೆ ತುಂಬ ಖುಷಿ ಆಯಿತು. ಮತ್ತೆ ತುಂಬ ಕಲಿತೆ. ಆ ಸಿನಿಮಾ ಡಿಸಿಪ್ಲಿನ್ ಅವರಿಗೆ ಫ್ಯಾಮಿಲಿಯಿಂದಾನೇ ಬಂದಿದೆ. ಅವರ ಅಭಿನಯದಿಂದ ಇರ್ಬೋದು, ಅವರ ಹಾವಭಾವದಿಂದ ಇರ್ಬೋದು, ಸೆಟಲ್ ಅವ್ರ ಬಿಹೇವಿಯರಿಂದ ಇರ್ಬೋದು, ಪೂರ್ತಿ ಓವರ್ ಆಲ್ ಅವರಿಗೆ ಸಿನಿಮಾ ಅಂದ್ರೆ ಹೇಗೆ ಅನ್ನೋದು ಒಳಗು ಹೊರಗು ಪಕ್ಕಾ ಗೊತ್ತಿದೆ. ಅದನ್ನ ನಾನು ಏನೂ ಹೇಳಬೇಕಾಗಿಲ್ಲ, ಬಟ್ ನನ್ನ ಅನುಭವ ಕೂಡ. So thank you so much for being very sweet. And ಇತ್ತೀಚೆಗೆ ಆದಂಥ ಒಂದು ಅನುಭವನ ಹೇಳ್ಕೊಳ್ತೀನಿ ಸಾಧು ಸರ್ ಜೊತೆಗೆ. ಈ ಸಾಂಗ್, ಈ ಸಿನಿಮಾಗೆ ಅವರೇ RR ಮಾಡಿರೋದು. ನಾನು ನೈಟ್ ಕರ್ಫ್ಯೂ ಪ್ರಮೋಟ್ ಮಾಡೋದಕ್ಕೆ TV ಚಾನಲ್ಗೆ ಹೋಗಿದ್ದಾಗ ನಾನು ಹೇಳ್ತಾ ಇದ್ದೆ, ಮಾಲಾಶ್ರೀ ಮ್ಯಾಮ್ ಮತ್ತೆ ಶ್ರುತಿ ಮ್ಯಾಮ್ ಎಲ್ಲ ಅವರ ಸಮಯದಲ್ಲಿ ಅವರು ಪೀಕಲ್ಲಿದ್ದಾಗ ಹೀರೋಯಿನ್ಗೋಸ್ಕರ ಸಿನಿಮಾ ಥಿಯೇಟ್ರಿಗೆ ಹೋಗ್ತಾ ಇದ್ದಿದ್ದ ಕಾಲ ಅದು. ಅಷ್ಟು ಅಂದ್ರೆ ಗ್ಲಾಮರಿಂದ ಅಂತ ಅಲ್ಲ, ಅಷ್ಟು ಒಳ್ಳೆ ಪಾತ್ರಗಳಿಂದ, ಗ್ಲಾಮರ್ ಜೊತೆಗೆ ಅವರ ಸೌಂದರ್ಯದ ಜೊತೆಗೆ ಅವ್ರ ಪಾತ್ರಗಳಿಂದ, ಅವ್ರ ಪರ್ಫಾರ್ಮೆನ್ಸ್ನಿಂದಾಗಿ ಜನಗಳನ್ನ ಸೆಳೀತಾ ಇದ್ರು ಅವರು. ಈಗ ಮತ್ತೆ ಆ ಥರದ್ದು ಒಂದು ಸಮಯ ಬರಬೇಕು ಅಂತ ನಾನು ವಿಶ್ ಮಾಡ್ತೀನಿ ಅಂತ. ಆ ಶೋ ಕೊನೆಗೆ ಸಾಧು ಸರ್ ಕ್ಯಾಂಗುರು ಸಿನಿಮಾನ ಅವರು ಮ್ಯೂಸಿಕ್ ಮಾಡೋ ಸಮಯದಲ್ಲಿ ಬಂದು ಪ್ರತ್ಯೇಕವಾಗಿ ಹೇಳಿದ್ರು, ranjani ನಿನಗೆ ಆ ಕೇಪಬಿಲಿಟಿ ಇದೆ, ನೀನು ಒಳ್ಳೊಳ್ಳೆ ಪಾತ್ರಗಳು ಮಾಡ್ಬೇಕು, ಈ ಸಿನಿಮಾದಲ್ಲಂತೂ ಬ್ಯೂಟಿಫುಲ್ ಆಗಿ ಪರ್ಫಾರ್ಮ್ ಮಾಡಿದ್ಯಾ ಅಂತ. ನಂಗೆ ನಾನೇ ಹೊಗಳ್ಕೊಳ್ತಾ ಇದ್ದೀನಿ ಅಂತಲ್ಲ, ಬಟ್ ಗೊತ್ತಾಗ್ಬೇಕಲ್ಲ ಜನಕ್ಕೆ ಅಂತ ಹೇಳ್ತಾ ಇದ್ದೀನಿ. Thank you so much Sadhu sir ಕೂಡ ಆ ಥರದ್ದು ಒಂದು ಪರ್ಟಿಕ್ಯುಲರ್ ಆಗಿ ರೆಕಗ್ನೈಸ್ ಮಾಡಿ TV ಚಾನಲಲ್ಲಿ ಎಲ್ಲರ ಮುಂದೆ ಹೇಳಿದ್ದಕ್ಕೆ, ಮತ್ತೆ ಅಷ್ಟು ದೊಡ್ಡ ಹೋಪ್ನ ಕೊಟ್ಟಾಗ ನಮಗೂ ಕೂಡ ನಮ್ಮ ಅಬಿಲಿಟಿನ ದೊಡ್ಡದಿದೆ, ರಿಸ್ಕ್ ತಗೋಬೇಕು, ಟ್ರೈ ಮಾಡಬೇಕು ಅಂತ ಅನ್ಸುತ್ತೆ. ಆ್ಯಂಡ್ ಪ್ರೊಡ್ಯೂಸರ್ಸ್ ನೀವು ನೋಡಿದ್ರೆ ಗೊತ್ತಾಗತ್ತೆ ಎಷ್ಟು ಆನೆಸ್ಟ್ ಆಗಿ ಮಾತಾಡ್ತಿದ್ದಾರೆ, ಅದೊಂದು ಪ್ರಾಮಾಣಿಕವಾಗಿ ಹೇಳ್ತಾ ಇದ್ದಾರೆ ಅವರು. ಈ ಸಿನಿಮಾದ ಬಗ್ಗೆ ಕಾಳಜಿ ಇರ್ಬೋದು, ಅವ್ರು ಏನು ಅಂದ್ಕೊಂಡಿದ್ರು ಅನ್ನೋದು, ಏನೋ ದುಡ್ಡಿದೆ ಸಿನಿಮಾ ಮಾಡ್ತೀವಿ ಅನ್ನೋ ಥರ ಅಲ್ಲ. ಆ್ಯಂಡ್ ಆ್ಯನಿಮೇಷನ್ ಬಗ್ಗೆನೂ ಎಲ್ಲರೂ ಹೇಳಿದ್ರು, ಅಷ್ಟು ಪ್ರಿಪೇರ್ಡ್ ಆಗಿದ್ದಕ್ಕೆ ನನಗೂ ಕಾನ್ಫಿಡೆನ್ಸ್ ಬಂದಿದ್ದು ಈ ಸಿನಿಮಾ ಹೀಗೆ ಮಾಡಲೇಬೇಕು ಅಂತ. Uday Leela sir, thank you. ನಿಮ್ಮ ಜೊತೆ ಕೆಲಸ ಮಾಡಿ ನನಗೆ ತುಂಬ ಖುಷಿ ಆಯಿತು. ಈ ಸಿನಿಮಾ ಇಷ್ಟು ಅದ್ಭುತವಾಗಿ ಬಂದಿದೆ ಅಂದರೆ ನೀವು ಅದಕ್ಕೆ ದೊಡ್ಡ ಕಾರಣ, ಮುಖ್ಯ ಕಾರಣ. ರಾಮಚಂದ್ರ ಅವರು, ಡೈರೆಕ್ಷನ್ ಟೀಮ್ ಎಲ್ಲರೂ ಕೂಡ, ಪ್ರದೀಪ್ ಅವರು ಎಲ್ಲರೂ ಇದ್ದಾರೆ. ನಾನು ಇನ್ಯಾರ ಹೆಸರಾದ್ರೂ ಬಿಟ್ಟಿದ್ದೀನೋ ನನಗೆ ಗೊತ್ತಿಲ್ಲ. ಸಾಕಷ್ಟು ಈ ಸಿನಿಮಾ May 3 ಬಂದಾಗ ಡೆಫಿನೆಟ್ಲಿ ಒಳ್ಳೆ ರೆಸ್ಪಾನ್ಸ್ ಬರುತ್ತೆ ಅಂತ ನಾನು ನಂಬಿದ್ದೀನಿ. ಸೊ ನಿಮ್ಮೆಲ್ಲರ ಸಹಕಾರ ಇರಲಿ. Thank you very much. Thank you ನಿಮಗೂ ಕೂಡ.
Thank you so.